ಹಾಯ್ ಎಲ್ರಿಗೂ ನಮಸ್ಕಾರ, ಸ್ಪೀಕ್ ವಿತ್ Sushan ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಿಗ್ ಬಾಸ್ ಎಪಿಸೋಡ್ನ TickettoFinale ಈ ವಿಶೇಷ ಟಾಸ್ಕ್ಗಳು ಈ ವಾರ ಇಡೀ ನಡೀತಾ ಇದೆ. I think ಇವತ್ತು ಕೊನೆಯ ಎರಡು ಟಾಸ್ಕ್ಗಳಾಗ್ತವೆ. ನೀವೆಲ್ಲರೂ ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿದ್ದೀರಾ, ಯಾರಿಗೆ ಸಿಗುತ್ತೆ ಈ ಟಿಕೆಟ್ to ಫಿನಾಲೆ ಅಂತ. ಬೇರೆ ಬೇರೆ ಜನ ಬೇರೆ ಬೇರೆ ಪಾಯಿಂಟ್ ರೇಂಜ್ ಅಲ್ಲಿ ಇದ್ದಾರೆ. ಇರೋದ್ರಲ್ಲಿ ಅತಿ ಹತ್ತಿರ ಇರುವಂತದ್ದು ಒಂದು ವರ್ತೂರ್ ಸಂತೋಷ್ ಅವರು ಇನ್ನೂರು ಪಾಯಿಂಟ್ ಅಲ್ಲಿ ಮತ್ತು ಸಂಗೀತ ಅವರು ಇನ್ನೂರ ಹತ್ತು ಪಾಯಿಂಟ್ ಅಲ್ಲಿ ಇದ್ದಾರೆ. ಅಟ್ ಪ್ರೆಸೆಂಟ್ ಸಂಗೀತ ಅವರೇ ಹೈಯೆಸ್ಟ್ ಅಲ್ಲಿ ಇರೋದು. ಸಡನ್ ಒಂದು ಚೇಂಜ್ ಅನ್ನೋ ತರ ನಮ್ಮ ನಮ್ರತಾ ಅವರು ನೂರ ಎಂಬತ್ತು ಪಾಯಿಂಟ್ ಅಲ್ಲಿ ಇದ್ದಾರೆ. ಸೊ ಇದು ಇವಾಗಿನ ಕರೆಂಟ್ ಸ್ಟೇಟಸ್ ಆಗಿದೆ ಆಕ್ಚುಲಿ ಟಿಕೆಟ್ to ಫಿನಾಲೆಗೆ. ಬಟ್ ಯಾರಾಗಬಹುದು ಅನ್ನೋ ಪ್ರಶ್ನೆ ನಿಮ್ಗೆಲ್ರಿಗೂ ಕಾಡ್ತಾ ಇರುತ್ತೆ. ಆ, ನನ್ನ ಪ್ರಕಾರ ಈ ಬಾರಿ ಫಿನಾಲೆಯಲ್ಲಿ ಇಬ್ರು ಹುಡುಗಿರು ಹಂಡ್ರೆಡ್ ಪರ್ಸೆಂಟ್ ಇರ್ತಾರೆ, ಮೂರ್ ಜನ ಹುಡುಗರು ಇರ್ತಾರೆ ಅನ್ನೋದು ನನ್ನ ಲೆಕ್ಕಾಚಾರ. ಆ ಇಬ್ರು ಹುಡುಗಿರು ಯಾರಾಗಿರ್ತಾರೆ ಅನ್ನೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮೇಶನ್ ನಾನು ನಿಮಗೆ ಕೊಡ್ತಾ ಇದ್ದೀನಿ. It will be Namrata and Sangeetha, ಇವರಿಬ್ರು ಇರ್ತಾರೆ. ಆದ್ರೆ ಈ ಟಿಕೆಟ್ to ಫಿನಾಲೆನ ಯಾವ ತರ ತಗೊಂಡ್ ಹೋಗ್ತಾರೆ ಅನ್ನೋದೇ ನನಗೆ ಪ್ರಶ್ನೆ ಆಗಿ ಉಳಿದಿದೆ. ಮೇ ಬಿ ಸಂಗೀತ ಎಷ್ಟಿರೋದ್ರಿಂದ ಇನ್ನೆರಡು ಟಾಸ್ಕ್ ಅಲ್ಲಿ ಸಂಗೀತಗೆ ಏನಾದ್ರೂ ಆಪರ್ಚುನಿಟಿ ಸಿಕ್ಕಿದ್ರೆ ಪಕ್ಕಾ ಸಂಗೀತ ಅವರು ಟಿಕೆಟ್ to ಫಿನಾಲೆಯಲ್ಲಿ ಇರ್ತಾರೆ. ಏನಾದ್ರೂ ನಮ್ರತಾಗ್ ಸಿಕ್ಕಿದ್ರೆ I think ಎಲ್ಲ ಮನೆಯ ಕ್ಯಾಲ್ಕುಲೇಷನ್ಸ್ ಫುಲ್ ಚೇಂಜ್ ಆಗ್ಬಿಟ್ಟು ನಮ್ರತಾ ಅವರು first contestant to ticket to finale ಆಗುವಂತ ಎಲ್ಲಾ ಚಾನ್ಸಸ್ಗಳು ನನ್ಗಂತೂ ಕಂಡು ಬರ್ತಾ ಇದೆ. ಬಟ್ ತುಂಬಾ ಅದ್ಭುತವಾಗಿ ಆಟ ಆಡ್ತಾ ಇರೋದಂತೂ ಸಂಗೀತ ಅವರೇ. ಕೆಲವರಿಗೆ ಅವ್ರು ತಗೊಂಡಿರುವಂತ ಕೆಲವು ಡಿಸಿಷನ್ಸ್ಗಳು ಕೆಲವು ಪಾಯಿಂಟ್ ಅಲ್ಲಿ ಆ ರಾಂಗ್ ಅಂತ ಅನ್ಸಿರ್ಬೋದು, ವಿನಯ್ ಅವ್ರನ್ನ ಎಲಿಮಿನೇಟ್ ಮಾಡದೆ ನಮ್ರತಾನ್ ಮಾಡಿರೋದು. ಆದ್ರೆ I think ಅವರು ಕೊಟ್ಟ ಮಾತಿಗೆ ಯಾವತ್ತೂ ತಪ್ಪದವ್ರಲ್ಲ. She is not a double standard girl. She puts up her words ಅಂತಂದ್ರೆ she will be on it. So ಆ ತರದ ಒಂದು ವ್ಯಕ್ತಿತ್ವ, ಆ, ಅದು ನಮ್ಗೆಲ್ರಿಗೂ ತುಂಬಾ ಇಷ್ಟ. ಸೊ ಅದರಿಂದ ನನ್ನ ಪ್ರಕಾರ ಸಂಗೀತನೇ ಈ ಒಂದು ಟಿಕೆಟ್ to ಫಿನಾಲೆಗೆ most eligible candidate for the very first ಹೋಗೋದಕ್ಕೆ. And I hope she turns out as the winner ಅಂತ ಅಂತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಟ್ ನಮ್ರತಾ ಹೋದ್ರು ಸಹ ಖುಷಿನೇ ನನಗೆ. I would like to see her in top five as well. Two of the contestants I like. Even Vinay ಒಬ್ಬ ಒಳ್ಳೆ ಆಟಗಾರ. ಆ, ತುಕಾಲಿ ಕ್ರೇಜಿ ಆಟಗಾರರು, ಎಲ್ಲದನ್ನು ಕ್ಯಾಲ್ಕುಲೇಟ್ ಮಾಡ್ತಾರೆ. ಸೊ ತುಕಾಲಿ ಹೇಳ್ದಂತೆ ನಮ್ರತಾ ಅವ್ರು ಹೋದ್ರೆ ಇವರು ಸಂತು ಪಂತು ಕತೆ ಗೋವಿಂದ. ಸೊ ನೀಡ್ ಟು ಸಿ ಏನಾಗುತ್ತೆ ಅಂತ. ನಾನಂತೂ ಈ ಫಿನಾಲೆ, ಟಿಕೆಟ್ to ಫಿನಾಲೆ ಯಾರಿಗೆ ಸಿಗುತ್ತೆ ಅಂದ್ರೆ ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿದ್ದೀನಿ. ನೀವು ಅಷ್ಟೇ ಎಕ್ಸೈಟೆಡ್ ಆಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ನಿಮ್ಗೆ ಯಾರು ಆ, ಹೋಗ್ಬೇಕನ್ಸುತ್ತೆ ಅನ್ನೋದನ್ನ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದ, ನಮಸ್ಕಾರ.